ಯಾನು ಈ ಕಾರ್ಯಕ್ರಮ ಬಂದಾಗ ಚೀಫ್ ಗೆಸ್ಟ್ ನಕುಲು ಏರ್ಲ ವೈದ್ಯರು ಯಾನಿ ಸುರುಟ್ಟು ಬೈದೀನಿ ಬೊಕ್ಕ ಪೂರ ಏರ್ಲ ಬೊಕ್ಕ ಬತ್ತೀನಿ. ಯಾನ್ ಐಡ್ದಲ ಒಂಜಿ ಒಂಜಿ ಅರ್ಧ ಮುಕ್ಕಾಲು ಗಂಟೆ ದುಂಬ ಐದೆ. ರಮೇಶ್ ಅನ್ನೆ ಪಂಡೇರು ಮೂಲೆ ಏರ್ಲ ಬೈದ್ಯರು ಅಂತೆ ತಡಾದು ಬಲ್ಲೆ ಪಂಡೇರು. ಅಂಚ ಒಂಜಿ ರೌಂಡ್ ಪಾಡೊಂದು ಪೋಯೆ. ಒಂಜಿ ರೌಂಡ್ ಪಾಡೊಂದು ಪೋಂಡು ಅವಲೊಂಜಿ ಬಬ್ಬು ಸ್ವಾಮಿ ದೇವಸ್ಥಾನ ತೂಯೆ. ಎಂಕ್ ಬಾರಿ ಆನಂದ ಆ ದೇವಸ್ಥಾನ ತೂದು. ಎನ್ನ ಜೀವನದ ಪ್ರಪ್ರಥಮವಾದ ತೂಪಿನಿ ಇದಕ್ಕೆ ಅಮಲು ಪ್ರದೇಶ ಅಮಲು ಪದಾರ್ಥಗಳ ಪ್ರವೇಶವಿಲ್ಲ ಇಲ್ಲಿಗೆ ಅಂತ ಬರೀತೀನಿ. ಎನ್ನ ವೈಯಕ್ತಿಕ ನೆಲಡ ಆ ದೇವಸ್ಥಾನ ಒಂಜಿ ಅಭಿನಂದನೆ ಅಲ್ವ, ಎಂಕ್ ಮಸ್ತ್ ಖುಷಿ ಒಂದೇ ದ್ಯಾ ಪನ್ಪವನ್ನಾಗ ಎನ್ನ ಒಂಜಿ ಮರಣ ಒಂಜಿ ಮೂಜಿ ವರ್ಷದ ಒಂಜಿ ದೈವಸ್ಥಾನಕ್ಕೆ ಲೆತ್ತೇರು ಓಲೊಂದು ಪನ್ಪೂಜೆ ದೈವಸ್ಥಾನ ಲೆತ್ತು ಸ್ವಾಮಿ ಪ್ರಸಾದ ಎತ್ತೊಂದು ಲೆವಂಡೇರು ಪ್ರಸಾದ ಎತ್ತೊಂಡೆ ಅಂದು ತೊಟ್ಟೆಡ್ ಪಾಡು ಕೊರಿ ಎರಿಯ ಪತ್ತೊಂದು ಪೋಯೆ. ಮಧ್ಯಾಹ್ನ ಜೋಕ್ಲೆಗ್ ಪಂಡೇರು ಎಂಕಲೆಗ್ ಅಂತೆ ಬಡ ಪುಲು ಇದೆಲ್ಲ ಅಂಗಡಿ ಬರ ಬಂದಾತನ್ ಚಕ್ಕುಲಿ ಕೊರ್ಲೆ ಸ್ವಾಮಿ ಲೆವಂಡೇರು. ಯಾನ್ ಚಕ್ಕುಲಿ ದೆಪ್ಪರನ್ ತೊಟ್ಟದಲ್ಲ ಬಡ ಈ ತುದ್ದದ ಕ್ವಾಟ್ರ್ ಉಂಡೈಟ್ ಎಂಕೆ ಕೊಡ್ತೇವೆ ಒಂಜಿ ಕ್ವಾಟ್ರ್. ಪರಿಸ್ಥಿತಿ ನಮ ಸರಿ ಇಲ್ಲಲ್ಲ, ಸಮಾಜ ಸರಿ ಉಂಡ ಅದು ನಮನೇ ಸರಿ ಇಜ್ಜ ಸಮಾಜನೇ ಸರಿ ಇಜ್ಜ ಅಂದ್ ಗೊತ್ತಾಪುಜಿ ಎಂಕೇನ. ಅಂಡ ಈ ಒಂಜಿ ಭಜನಾ ಮಂದಿರ ಪ್ರತಿಷ್ಠಾ ದಿನಕ್ಕಲೆ ಯಾನ್ ಕರಿಸರ್ತಿ ಬೈದೆ. ಎಂಕ್ ಮಸ್ತ್ ಆನಂದ, ನೇನು ಮಸ್ತ್ ಗೌರವ ಕೊಡ್ತಾರೆ. ಈ ಸತಿ ರಡ್ನೇ ಕಾರ್ಯಕ್ರಮ ಮಸ್ತ್ ಖುಷಿ ಕೋರಿನ ಅಂಚಿತ್ತಿ ನಾವು. ಎಂಕ್ ದಾದ ಬಂದಾಗ ಏನಾರ ಮಸ್ತ್ ಜನ ಕಲಶ ಕನ್ನಡಿ ಪೂರ ಪಾತದ ಮಾತ ಸ್ವಾಗತ ಅಲ್ಪೇರು. ಆನ ಎಲ್ಲ ಮುಗ್ಧ ಒಂಜಿ ನಾಲ್ಕು ಜನ ಜೋಕುಲೆ ನಾನು ಚೆಂಡೆ ಪಾತದ ಸ್ವಾಗತ ಅಂದೇರು. ಅವು ಎಂಕ್ ಮಸ್ತ್ ಇಷ್ಟ, ಮಸ್ತ್ ಖುಷಿ. ಎನ್ನ ಜೀವನೋಡು ಈತ ಜೋಕುಲು ಏರ್ಲ ಚೆಂಡೆ ಬಾರ್ದೆ ನಾನು ಸ್ವಾಗತ ಅಂದೆ. ಪಾಪ ಒಂಜಿ ಬಾಲೆ ಕೈ ಫ್ರಾಕ್ಚರ್ ಇತ್ತನಲ್ಲ ಎನ್ನ ಎದುರು ಭಾರಿ ಬೊಟ್ಟುಂಡು ಭಾರಿ ಬೊಟ್ಟಿ ಅಂಚ ಭಜನೆಲ ಮಲ್ಪ ಬಂಡೇರು. ಅವು ಎಂಕ್ ಮಸ್ತ್ ಇಷ್ಟವಾಯಿನ ಅಂಚಿತ್ತಿ ನಾವು ಮಸ್ತ್ ಮಸ್ತ್ ಖುಷಿ ಕೋರ್ನೆ ಅಂಚಿತ್ತಿ ನಾವು ಭಾರಿ ಆನಂದ ಅನ್ನೋದೇನು ಜೋಕ್ಲೆಗ್ ಈ ಭಜನಾ ಮಂದಿರ ನಿತ್ಯಾತಿ ವೇದಿಕೆಡು ಮಾತೆರ್ಲ ಪಂಡೇರು ಈ ಭಜನಾ ಮಂದಿರಡು ಮಸ್ತ್ ಜನಕ್ಕೆ ಸಹಾಯ ಮಲ್ಪಾರ್ ಬಂಡಾರ. ಎಂಕ್ ಒಂಜಿ ಲಕ್ಷ ರೂಪಾಯಿ ನನ್ನ ವರ್ಷಲ ಎಂಕುಲು ಡೊನೇಷನ್ ಕೊರ್ಪ ಬಂಡಾರ. ಎಂಕ್ ಅವು ಎಂಕ್ ಮಸ್ತ್ ಇಷ್ಟ ಆಯ್ನ ಮಸ್ತ್ ಖುಷಿ. ದ್ಯಾಪನ್ನಾಗ ತಮಿಳ್ನಾಡ್ದವ್ರು ಸಂತೋರಿ ಪೂಸಲಾನ್ ನಾಯನಾರ್ ಪನ್ಪಿನಾರ್ ಒಂಜಿ ಪಾತೆರನ್ ಪನ್ಪೇರು. ನಮ್ಮ ದೇವರೆಗ್ ಕೊರ್ನಿ ಅಂಚಿತ್ತಿನ ನೈವೇದ್ಯ ಅವು ದೇವರಿಗೆ ಮುಟ್ಟುನ ಇಜ್ಜ ಗ್ಯಾರಂಟಿ ದಾಲ ಇಜ್ಜಿಗೆ ಅವು ಶಾಸ್ತ್ರ ಬೊಕ್ಕ ನಂಬಿಕೆ. ಆನಂದ ನಮ ಒರಿ ಬಡವುಡು ಬತ್ತಿನಾಯ ಕೊರ್ನಿಯ ನುಪ್ಪು ಅತ್ರ ಏರ್ ಬುಲ್ತೊಂದು ಬತ್ತಿನಾಯಕ ಕೊರ್ನಿ ಅಂಚಿತ್ತಿನ ಒಂಜಿ ಸೇವೆ ಅವು ನೂದೆಟ್ಟು ನೂದು ದೇವರಿಗೆ ಪೋಪುಡು ಒಂದು ಪನ್ಪಿನ ಅಂಚಿತ್ತಿನ ಪಾತಿರನ್ ಪನ್ಪೇರು. ಅವು ತಿರುಮುಲ್ಲಾರ್ ಪನ್ಪೇರು ತಿರುಕುಲಾರು ಯಾವರ್ಕುಮ ಇರುವನ್ಕೋರು ಪಚ್ಚೆಲೆ ಯಾವರ್ಕುಮ ಉನ್ನೊಂಬೋದು ஒரு ಕೈಪಿಡಿ ಪನ್ಪೇರು. ತಿರುಮುಲ್ಲಾರ್ ತಿರುಮಂತ್ರೋಡು ಪನ್ಪೇರು ನಮ ಕಾಂಡ ಲಕ್ಕದ ದೇವರ ಗೊಂಜಿ ತುಳಸಿ ಇರೆ ಪಾಡ್ನದಂಡ ಯಾವ ನಮ ವನಸ್ಸು ಮಲ್ಪನಾಗ ಯಾವರ್ಕುಮ ஒரு ಕೈಪಿಡಿ ಒಂಜಿ ನಮ ವನಸ್ಸು ಮಲ್ಪನಾಗ ಒಂಜಿ ಪುಂಡಿ ಬಡವಗ ದೆತ್ತದ ಓಡು ಒಂದು ಪನ್ಪಿನ ಅಂಚಿತ್ತಿನ ಪಾತಿರನ್ನು ತಿರುಮುಲ್ಲಾರ್ ಪಂತಾರೆ. ಅವು ಬಾರಿ ಮುಖ್ಯವಾಯಿನ ಅಂಚಿತ್ತಿನ ಅವೇನು ಮಲ್ಪನ ಅಂಚಿತ್ತಿನ ಮಲ್ಲದ ಎನ್ನ ವೈಯಕ್ತಿಕ ನೆಲೆ.